ಆತ್ಮೀಯರಿಗೆ ಮತ್ತೊಮ್ಮೆ ನಮಸ್ಕಾರ. ಬಾರಿ ಬಾರಿಗೂ ನಿಮಗೆ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ. ಇದೇ ಮುಖವನ್ನು ತೋರಿಸ್ತಾನೇ ಇದ್ದೀನಿ. ನಾನು ಒಂದೇ ಕಳಕಳಿ, ನಿಮಗೆ ಅನುಕೂಲವಾಗುವಂಥ ವಿಡಿಯೋ ಕ್ಲಿಪ್ಗಳನ್ನು ಕ್ರಿಯೇಟ್ ಮಾಡಬೇಕು. ನಿಮಗೆ ನಿಮ್ಮ ಏನು ಅಡಚಣೆಗಳು, ಸಮಸ್ಯೆಗಳು ಅದಾವಲ್ಲ, ನಮ್ಮ ಮುಂದೆ ಬಂದು ಹೇಳ್ಕೊತಿರಲ್ಲ, ಅವೆಲ್ಲ ನಿವಾರಣೆ ಮಾಡ್ಕೊಳ್ಳಿಕ್ಕೆ ನನ್ನಿಂದ ಆದಷ್ಟು ಸಹಾಯ ಮಾಡಬೇಕು. ಇದುವರೆಗೆ ನಾನು ಬರೀ ಆಧ್ಯಾತ್ಮದ ವಿಚಾರನ ಹೇಳ್ತಾ ಬಂದೆ, ನೀವು ಯಾರೂ ಲೈಕೇ ಮಾಡಲಿಲ್ಲ. ಯಾಕಂದ್ರೆ ನಿಮ್ಗೆ ಬೇಕಾಗಿಲ್ಲ. ಯಾಕಂದರೆ ಚಿಂತೆ ಇರುವಾಗ, ನೆಮ್ಮದಿ ಇಲ್ಲದೇ ಇದ್ದಾಗ ಆಧ್ಯಾತ್ಮ ಹೋಗಂದ್ರೆ ಹೆಂಗೆ ಹೋಗ್ತದೆ ರೀ? ನೀವು ಬೇಕಾಗಿದ್ದು ಹಣ, ನಿಮ್ಮ ಸಮಸ್ಯೆ ನೀಗಬೇಕು, ಮುಖ್ಯವಾಗಿ ಹಣದ ಹರಿವು ಹೆಚ್ಚಾಗಬೇಕು, ಮತ್ತು ಮನ್ಯಾಗ ಸುಖ ಶಾಂತಿ ಸಿಗಬೇಕು. ಇವು ಇಷ್ಟು ನಿಮ್ಮ ಬೇಡಿಕೆಗಳು. ಮನ್ಯಾಗ ಎಲ್ಲರೂ ಯಾವಾಗಲೂ ಹೇಳ್ತಿರ್ತಾರೆ, ನಮ್ಮ ಮನ್ಯಾಗ ನೆಗೆಟಿವಿಟಿ ಐತಿ. ಯಾರಿಗಾರು ಗುರುಗಳು ಕೇಳಿದಾಗ ಅವರು ಹೇಳ್ತಾರೆ, ನಿಮ್ಮ ಮನ್ಯಾಗ ನೆಗೆಟಿವಿಟಿ ಐತಿ. ಈ ನೆಗೆಟಿವಿಟಿ ಅನ್ನೋದ್ರೆ ಏನು? ನಿಮ್ಗೆ ಗೊತ್ತದೇನು? ನಿಮ್ಮ ನೆಗೆಟಿವಿಟಿ ನಿಮ್ಮ ಮನಸ್ಸಿನೊಳಗದ, ನಿಮ್ಮ ಮನೆಯೊಳಗದ, ಖಂಡಿತವಾಗಿಯೂ ಅದ. ಅದು ಹೆಂಗದ, ಯಾವ ರೂಪದಾಗ ಅದ, ಅದೇ ದೊಡ್ಡ ಸಮಸ್ಯೆ. ಅದು ಹೆಂಗೇ ಇರಲಿ, ನಿಮ್ಮ ಮನೆಯೊಳಗೆ ನೆಗೆಟಿವಿಟಿಯನ್ನು ಹೆಚ್ಚು ಕ್ರಿಯೇಟ್ ಮಾಡ್ತಕ್ಕಂಥ ಸ್ಥಳ ಅಂತ ಅಂದ್ರೆ ನಿಮ್ಮ ಪಾಯ್ಖಾನೆ ಅಥವಾ ಬಾತ್ರೂಮ್ ಅಥವಾ ಅಟ್ಯಾಚ್ಡ್. ಪ್ರತಿಯೊಂದು ಬೆಡ್ರೂಮ್ನೊಳಗೆ ಈಗ ಪಾಯ್ಖಾನೆ ಒಳಗೆ ಒಳಗೆ ಆಗಿಬಿಟ್ಟಾವ. ಏನಾಗ್ತದ, ಬಾತ್ರೂಮು ಟಾಯ್ಲೆಟ್ ಯೂಸ್ ಮಾಡ್ತೀರಿ, ಬಾಗಿಲ ತೆಗೆದು ಅಡ್ಡಾಡ್ತೀರಿ, ಬಾಗಿಲ ತೆಗೆದು ಕೂಡ್ತೀರಿ, ಓಪನ್ ಇಟ್ಬಿಡ್ತೀರಿ. ಪಾಯ್ಖಾನೆ ಅನ್ನೋದು ಎಂಥ ಸ್ಥಳ ಗೊತ್ತಾ? ನಿಮ್ಮ ತ್ಯಾಜ್ಯವನ್ನು, ನಿಮಗೆ ಬೇಡಾದ ವಸ್ತುವನ್ನು ಹೊರಗೆ ಹಾಕಿ ಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇರ್ತಕ್ಕಂಥ ಒಂದು ರೂಮ್ ಅದು. ಹೌದಾ? ಹೌದಾ? ಮಲ ಮೂತ್ರ ವಿಸರ್ಜನೆಯ ಸ್ಥಾನ ಮನೆಯ ಹೊರಗೆ ಇರಬೇಕಾಗಿತ್ತು, ಆದರೆ ಒಳಗೆ ಇಟ್ಕೊಂಡ್ವಿ ನಾವು ಅದನ್ನು. ಮತ್ತು ನಮಗೆ ನೆಗೆಟಿವಿಟಿ ಬ್ಯಾಡ ಅಂದ್ರೆ ಹೆಂಗೆ ಬರ್ತದೆ? ಅದಕ್ಕಿರಲಿ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ನಮ್ಮ ಅನುಕೂಲತೆ. ಇಲ್ಲಿ ನಮ್ಮ ಆಶ್ರಮಕ್ಕೆ ಬಂದವರಿಗೆ ಅಟ್ಯಾಚ್ ರೂಮೇ ಕೇಳ್ತಾರೆ ಪ್ರತಿಯೊಬ್ಬರು. ಹೊರಗಡೆ ಇಲ್ಲೇ ಇಲ್ಲೇ ಮುಂದೆ ಈ ಬಾಗಿಲ ಅವರು ಇರ್ತಕ್ಕಂಥ ಬಾಗಿಲು ಮುಂದನ 10 ಹೆಜ್ಜೆ ಮ್ಯಾಗ ಬಾತ್ರೂಮು ಸಂಡಾಸ್ ರೂಮ್ ಐತೆಪ್ಪ ಅಂದ್ರೆ ಯಾರೂ ಹೋಗೋದಿಲ್ಲ ರೀ, ನಮಗೆ ಅಟ್ಯಾಚ್ ಇದ್ದಿದ್ದೇ ಬೇಕಂತಾರೆ ಅವರು. 10 ಹೆಜ್ಜೆ ಹೊರಗೆ ಹೋಗ್ತಾ ಇರಲಿಲ್ಲ. ಇಂಥ ಕಾಲ ಬಂದೈತಿ. ಹೀಗಾಗಿ ಪ್ರತಿಯೊಬ್ಬರ ಮನ್ಯಾಗ ಬಾತ್ರೂಮ್ ಅದ, ಅಟ್ಯಾಚ್ ಟಾಯ್ಲೆಟ್ ಅದು. ಕನಿಷ್ಠ ಹೊರಗಡೆ ಮಾಡೋದಿಲ್ಲ, ಅದು ಒಳಗೆ ಬೇಕು.
ಹೌದಾ? ಅದರ ವಾಸನೆ ನೋಡಿದ್ರೆ ಯಾರಿಗೂ ಆಗೋದಿಲ್ಲ. ಕೆಲ ಸರಿಯಾಗಿ ಮತ್ತು ಸ್ವಚ್ಛ ಮಾಡ್ಕೊಳ್ಳೋದಿಲ್ಲ ಯಾರು. ಇರಲಿ, ಆದ್ರೆ ಅಲ್ಲಿ ನೆಗೆಟಿವಿಟಿ ಪ್ರೊಡಕ್ಷನ್ ಮಾಡಿ ಹೊರಗೆ ಬರ್ತೈತಲ್ಲ, ಅದನ್ನು ಸ್ಟಾಪ್ ಮಾಡಬೇಕು ನೀವು. ಅದು ಒಳಗಂತೂ ಇಟ್ಕೊಂಡ್ರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇಂಥ ಅಟ್ಯಾಚ್ ಟಾಯ್ಲೆಟ್ ಬಾತ್ರೂಮ್ನೊಳಗೆ ನಿಮ್ಮ ನೆಗೆಟಿವಿಟಿ ಹೆಚ್ಚಾಗ್ತದೆ. ಅದನ್ನು ಕಂಟ್ರೋಲ್ ಮಾಡ್ಬೇಕಂದ್ರೆ ಲಾಲ್ ಕಿತಾಬ್ ಪ್ರಕಾರ, ವಾಸ್ತು ಪ್ರಕಾರ ಒಂದು ತಂತ್ರವನ್ನು ನಿಮ್ಗೆ ಹೇಳ್ತೀನಿ. ಒಂದು ಪಿಂಗಾಣಿ ಪಾತ್ರೆಯನ್ನು ತೆಗೆದುಕೊಳ್ಳಿ. ಪಿಂಗಾಣಿ ಪಾತ್ರೆ, ಪಿಂಗಾಣಿ ಪಾತ್ರೆ ಒಳಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ರಿ. ಕಲ್ಲುಪ್ಪು ಹಾಕ್ರಿ. 3 ಯಾಲಕ್ಕಿ, 7 ಲವಂಗ, ಒಂದು ತುಂಡು ಪಟಕ, ಒಂದು ತುಂಡು ಪಟಕ ಹಾಕ್ರಿ. ಹೌದಾ? ಪಟಕ ಹಾಕಿ ಆ ಕಪ್ಪನ್ನು ಮೇಲಿಟ್ಬಿಡಿ. ಪಟಕ ಹಾಕಿ ಅಲ್ಲೇ ಒಂದು ಪಿಂಗಾಣಿ ಪಾತ್ರೆ ಅಥವಾ ಬಾಲ್ ಅಂತೀವಲ್ಲ, ಎಲ್ಲೋ ಯಾರೋ ಮುಟ್ಟದ ಜಾಗನ ಇಟ್ಬಿಡ್ರಿ. ಇದನ್ನು ಶನಿವಾರ ಇಡಬೇಕು. ಇದನ್ನು ಶನಿವಾರ ಇಡಬೇಕು. ಮುಂದೆ ಪ್ರತಿ ಶನಿವಾರ ಅದನ್ನು ಬದಲಿ ಮಾಡ್ತಾಯಿರಿ. ಇದು ಬರೀ 11 ವಾರ, 11 ವಾರ ಹಿಂಗಿಟ್ಟು ನೋಡ್ರಿ, ಬೇಕಾರೆ ಏನರ ಬದಲಾವಣೆ ಆಗುತ್ತೆ ಅನ್ನೋದು ಚೆಕ್ ಮಾಡಿರಿ. ಸೊ ಎಂಥ ಪಾತ್ರೆ, ಚಾ ಕಪ್ ಒಡೆದಿರ್ತಾವಲ್ಲ ರೀ, ಒಡೆದಿದ್ದ ಚಾ ಕಪ್ನೊಳಗನ, ಒಡೆದಿದ್ದ ಚಾ ಕಪ್ನಾಗ ಸ್ವಲ್ಪ ಉಪ್ಪು ಹಾಕ್ರಿ, ಪಟ್ಕ ಹಾಕ್ರಿ. ಕಲ್ಲುಪ್ಪರಿ ಇರಲಿ, ಕಲ್ಲುಪ್ಪಿದ್ರೆ ಚಲೋ, ಅಥವಾ ಕಲ್ಲುಪ್ಪು ಸಿಗದೆ ಹೋದ್ರೆ ಸಮುದ್ರದ ಹರಳುಪ್ಪು. ಪಟಕ, ಹರಳುಪ್ಪು, 7 ಲವಂಗ, 3 ಏಲಕ್ಕಿ, ಆನಂತರ 5 ಕರ್ಪೂರ, 5 ಕರ್ಪೂರ ಇವನು ಇಟ್ಟು ಮ್ಯಾಗ ಯಾರು ಕಾಣಿಸ್ತಲ್ಲೇ ಅದು ಏನೋ ಇಟ್ಟಿದ್ದಾರಪ್ಪ ಅಂತ ಅನಿಸಿರ್ಬೇಕು ಇಷ್ಟೇ. ಒಂದು ಯಾವುದೊಂದು ಪ್ಲೇಸ್ ಇರ್ತಲ್ಲ, ಅದ್ರ ಮ್ಯಾಗ ಇಟ್ಟುಬಿಡ್ರ ಮೇಲೆ ಪ್ರತಿ ಶನಿವಾರ ಬದಲಿ ಮಾಡಿರಿ ಅದನ್ನು. ಸೊ ಬದಲಾವಣೆಯನ್ನು ಗಮನಿಸ್ತಾ ಇರಿ. ನೆಗೆಟಿವಿಟಿಯನ್ನು ನಿಮ್ಮ ಬಾತ್ರೂಮ್ ಮತ್ತು ಟಾಯ್ಲೆಟ್ ರೂಮ್ನೊಳಗೆ ಇರ್ತಕ್ಕಂಥ ನೆಗೆಟಿವಿಟಿಯನ್ನು ನಲ್ಲಿಫೈ ಮಾಡ್ತಕ್ಕಂಥ ಒಂದು ತಂತ್ರ ಇದು. ಸೊ ಇದನ್ನು ಮಾಡಿ ಖಂಡಿತ ನೋಡಲೇಬೇಕು ನೀವು. ಯಾಕಂದರೆ ನಿಮಗೂ ಸಾಕಾಗಿ ಬಿದ್ದ, ತಲೆ ಕೆಟ್ಟದ್ದು ನಿಮ್ಮದು. ಆ ನೆಗೆಟಿವಿಟಿ ಅಂತ ಹೇಳ್ತಾರೆ, ನೆಗೆಟಿವಿಟಿ ಪರಿಹಾರ ಮಾಡ್ತಕ್ಕಂಥ, ನೆಗೆಟಿವಿಟಿನ ಓಡಿಸ್ತಕ್ಕಂಥ ತಂತ್ರಗಳನ್ನು ನೀವು ಮಾಡೇ ಇಲ್ಲ ಇದುವರೆಗೂ, ಮತ್ತು ನಿಮಗೆ ಯಾರೂ ಹೇಳೇ ಇಲ್ಲ. ಕಾರಣ ಇದನ್ನು ಮಾಡಿರಿ, ನೋಡಿರಿ. ನಾ ಹೇಳ್ತೇನೆ ಪದೇ ಪದೇ, ನಿಮಗೆ ಒಳ್ಳೆಯದಾಗಬೇಕು, ನೀವು ಚಿಂತಾಮುಕ್ತರಾಗಬೇಕು, ಸಮಸ್ಯೆಗಳು ಕಮ್ಮಿ ಆಗ್ಯಾವ್ರಿ ಈಗ ಅನ್ನಬೇಕು, ಇದು ನನಗೆ ಬೇಕಾಗಿದ್ದು. ಸೊ ಶ್ರೀ ಗುರುದೇವ್ ನಿಮ್ಗೆ ಒಳ್ಳೆಯದಾಗಲಿ.